Hello friends, welcome to Bharati's Hobby. ಸ್ನೇಹಿತರೆ, ನಾವು ದಿನನಿತ್ಯದ ಜೀವನದಲ್ಲಿ ಸಿಹಿಗಾಗಿ ಬಳಸುವ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದೆಂದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಮಾರುಕಟ್ಟೆಯಲ್ಲಿ ಶುದ್ಧ ಬೆಲ್ಲದ ಜೊತೆ ಜೊತೆಗೆ ಕಲಬೆರಕೆ ಬೆಲ್ಲವೂ ಬರುತ್ತೆ. ನಿಮಗೆ ಶುದ್ಧ ಬೆಲ್ಲವನ್ನೇ ಖರೀದಿಸಬೇಕೆಂದು ಆಸೆ ಅಲ್ವೇ? ಇವೆರಡರ ವ್ಯತ್ಯಾಸವನ್ನು ಹೇಗೆ ಗುರುತಿಸಬಹುದು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದು ಶುದ್ಧ ಬೆಲ್ಲ. ನಮ್ಮ ರಿಲೇಟಿವ್ಸ್ ಮನೆಯಲ್ಲೇ ಸಾವಯವ ರೀತಿಯಿಂದ ಕಬ್ಬು ಬೆಳೆದು ಬೆಲ್ಲ ತಯಾರಿಸಿದ್ದು. ಇದನ್ನು ನಾವು ತಂದು ಎರಡು ವರ್ಷಗಳಾಯಿತು. ನೋಡಿ, ಸ್ವಲ್ಪನೂ ಕೂಡ ಹಾಳಾಗಿಲ್ಲ. ಓಕೆ, ನಾನೀಗ ನಿಮಗೆ ಶುದ್ಧ ಬೆಲ್ಲದ ಲಕ್ಷಣಗಳನ್ನು ಹೇಳ್ತೇನೆ. ನೋಡಿ, ನೈಸರ್ಗಿಕವಾಗಿ ಕಂದು ಬಣ್ಣ ಇದಕ್ಕಿರುತ್ತೆ. ಹಾಗೆ ಸ್ವಲ್ಪ ನೋಡಿ ಅಂಟು ಅಂಟಾಗಿರುತ್ತೆ. ರುಚಿಯಲ್ಲಿ ನೈಸರ್ಗಿಕ ಸಿಹಿ, ಬಾಯಲ್ಲಿ ಹಾಕಿದರೆ ಡೈರಿ ಮಿಲ್ಕ್ ತರಹ ತಕ್ಷಣ ಕರಗುತ್ತೆ. ನೋಡಿದ್ರೇ ಇದನ್ನು ತಿನ್ನಬೇಕಂತ ಆಸೆ ಆಗುತ್ತೆ ಅಲ್ವೇ? ನೋಡಿ, ಬೆಲ್ಲ ಹಳೆಯದಾದಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೈಸರ್ಗಿಕವಾದ ಈ ಬೆಲ್ಲ ನೋಡಿ, ಎರಡು ವರ್ಷಗಳಾದರೂ ಕೂಡ ಸ್ವಲ್ಪನೂ ಕೂಡ ಹುಳಿಯಾಗಲಿಲ್ಲ, ಹಾಗೆ ಕರಗಲೂ ಇಲ್ಲ. ನೋಡಿ ಫ್ರೆಂಡ್ಸ್, ಇದು ಕಲಬೆರಕೆ ಬೆಲ್ಲ. ಈಗ ನಾನು ಕಲಬೆರಕೆ ಬೆಲ್ಲದ ಲಕ್ಷಣಗಳನ್ನು ನಿಮಗೆ ಹೇಳ್ತೇನೆ. ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಇದು ಸಿಗುವಂಥದ್ದು. ಕೃತಕವಾಗಿ ಬಣ್ಣ ಹಾಕಿದಂತೆ ಇರುತ್ತೆ. ರುಚಿ ತೀವ್ರವಾಗಿ ಸಿಹಿಯಾಗಿರುತ್ತೆ. ಕೆಲವೊಮ್ಮೆ ಇದು ಮೃದುವಾಗಿರ್ಬೋದು, ಅಥವಾ ನೋಡಿ ಇದು ತೀವ್ರವಾಗಿ ಗಟ್ಟಿಯೂ ಆಗಿರ್ಬೋದು. ನೋಡಿ, ಕೈಯಿಂದಂತಲೂ ಇದನ್ನು ಕಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಗುದ್ದಿದ್ರೂ ಕೂಡ ಇದು ತಕ್ಷಣ ಇದು ಒಡೆಯುವುದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಫೈರ್ ಟೆಸ್ಟ್ ಮಾಡಿ ಇವೆರಡರ ವ್ಯತ್ಯಾಸವನ್ನು ತಿಳಿಯಬಹುದಾಗಿದೆ. ಈಗ ಕಲಬೆರಕೆ ಬೆಲ್ಲದ ಒಂದು ಚಿಕ್ಕ ಪೀಸನ್ನು ನೋಡಿ ಈಗ ತೆಗಿತಾ ಇದ್ದೇನೆ. ನೋಡಿ, ಇದು ತುಂಬಾ ಗಟ್ಟಿಯಾಗಿದೆ. ಸೊ ಗುದ್ದಿ ಈಗ ಒಂದು ಚಿಕ್ಕ ಪೀಸನ್ನು ಈಗ ತೆಗೆದುಕೊಂಡಿದ್ದೇನೆ. ಅದನ್ನೀಗ ಬೆಂಕಿಗೆ ತಾಗಿಸಬೇಕು. ಈಗ ಗಮನಿಸಿ, ಕಲಬೆರಕೆ ಬೆಲ್ಲ ಬೆಂಕಿಗೆ ತಾಗುತ್ತಲೇ ಸ್ವಲ್ಪ ಕಿಡಿಗಳು ಬರುತ್ತವೆ. ನೋಡಿ, ಮತ್ತು ಬಣ್ಣ ಬದಲಾಗುತ್ತಿದೆ. ಇದರಲ್ಲಿ ಸಕ್ಕರೆ ಮಿಕ್ಸ್ ಮಾಡಿರುವುದು ಈಗ ಖಾತ್ರಿಯಾಗುತ್ತೆ ಅಲ್ವೇ? ನೋಡಿ, ಬೇಕಾದರೆ ಇನ್ನೊಂದು ಸೈಡನ್ನು ಕೂಡ ಬೆಂಕಿಗೆ ತಾಗಿಸಿ ತೋರಿಸ್ತೇನೆ. ನೋಡಿ, ಇದು ಪೂರ್ತಿಯಾಗಿ ಮೃದುವಾಗುವುದಿಲ್ಲ, ಸಕ್ಕರೆ ಸುಟ್ಟ ಹಾಗೆ ಸುಡುತ್ತೆ ಅಲ್ವೇ? ಆರೋಗ್ಯಕ್ಕಾಗಿ ಎಲ್ಲರೂ ಬೆಲ್ಲವನ್ನೇ ಖರೀದಿಸುವುದರಿಂದ ಬೆಲ್ಲಕ್ಕೆ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಮೋಸ ಮಾಡುತ್ತಿದ್ದಾರೆ. ಈಗ ಶುದ್ಧ ಬೆಲ್ಲದ ಒಂದು ಪೀಸನ್ನು ನೋಡಿ ಬೆಂಕಿಗೆ ತಾಗಿಸೋಣ.
ನೋಡಿ, ಈಗ ಶುದ್ಧ ಬೆಲ್ಲ ಸ್ಪಾರ್ಕ್ ಆಗೋದಿಲ್ಲ. ಹಾಗೆ ಇದು ನೋಡಿ ಹೇಗೆ ಸಾಫ್ಟ್ ಆಯ್ತಂತ, ಬಣ್ಣನೂ ಕೂಡ ಬದಲಾಯಿಸಿಲ್ಲ. ನೋಡಿ, ಮತ್ತೊಮ್ಮೆ ಬೆಂಕಿಗೆ ಹಿಡಿದು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಈಗ ಇದು ಸಾಫ್ಟ್ ಆಗಿದೆ ಅಂತ. ಸುಲಭವಾಗಿ ಬೆಂಕಿ ಪರೀಕ್ಷೆಯಿಂದ ಬೆಲ್ಲದ ಶುದ್ಧತೆಯನ್ನು ಪರೀಕ್ಷಿಸಬಹುದು ಅಲ್ವೇ? ನೋಡಿ ಫ್ರೆಂಡ್ಸ್, ಈಗ ವಾಟರ್ ಟೆಸ್ಟ್ ಮಾಡೋಣ. ನೋಡಿ, ಶುದ್ಧ ಬೆಲ್ಲದಿಂದ ಒಂದು ಚಿಕ್ಕ ಪೀಸನ್ನು, ಹಾಗೆ ಕಲಬೆರಕೆ ಬೆಲ್ಲದಿಂದ ಒಂದು ಚಿಕ್ಕ ಪೀಸನ್ನು ತೆಗೆದುಕೊಳ್ಳೋಣ. ಆನಂತರ ಎರಡು ಬೌಲ್ಗಳಲ್ಲಿ ನೋಡಿ ಅರ್ಧ ಅರ್ಧ ನೀರನ್ನು ಹಾಕಿಟ್ಟುಕೊಂಡಿದ್ದೇನೆ. ಈಗ ಕಲಬೆರಕೆ ಬೆಲ್ಲದ ಪೀಸನ್ನು ಒಂದು ಬೌಲ್ಗೆ, ಹಾಗೆ ಶುದ್ಧ ಬೆಲ್ಲದ ಪೀಸನ್ನು ಇನ್ನೊಂದು ಬೌಲ್ಗೆ ಹಾಕ್ತಿದ್ದೇನೆ. ನೋಡಿ, ಇವೆರಡೂ ಕೂಡ ಈಗ ಹಾಗೇ ಇದೆ. ಕಲಬೆರಕೆ ಬೆಲ್ಲ ನೋಡಿ ಸ್ವಲ್ಪ ಅಲ್ಲಾಡಿಸಿದ್ರೂ ಕೂಡ ಗಟ್ಟಿಯಾಗೇ ಇದೆ. ಆದರೆ ಶುದ್ಧ ಬೆಲ್ಲ ಈಗ ಸ್ವಲ್ಪ ಸಾಫ್ಟ್ ಆಗ್ತಾ ಬರ್ತಾ ಇದೆ. ನೋಡಿ, ಶುದ್ಧ ಬೆಲ್ಲ ಕರಗಲಿಕ್ಕೆ ಪ್ರಾರಂಭಿಸಿದೆ.
Shuddha bella ಕರಗಿದ ನೀರು ಕಬ್ಬಿನ ರಸದ ಥರ ಸುವಾಸನೆ ಬರ್ತಾ ಇದೆ. ಆದರೆ ಕಲಬೆರಕೆ ಬೆಲ್ಲದ ನೀರು ನೋಡಿ ಸಕ್ಕರೆ ಥರ ಕರಗಿದೆ.
ಹೀಗಾಗಿ ಸ್ನೇಹಿತರೆ, ಬೆಲ್ಲ ಖರೀದಿ ಮಾಡುವಾಗ ಈ ಲಕ್ಷಣಗಳನ್ನು ಗಮನಿಸಿ. ಮನೆಯಲ್ಲಿ ಸಣ್ಣ ಪರೀಕ್ಷೆಗಳನ್ನು ಮಾಡಿದರೆ ಶುದ್ಧ ಬೆಲ್ಲವನ್ನು ಗುರುತಿಸಬಹುದು. ಆರೋಗ್ಯಕ್ಕಾಗಿ ಶುದ್ಧ ಬೆಲ್ಲವನ್ನೇ ಆಯ್ಕೆ ಮಾಡಿಕೊಳ್ಳಿ. ಧನ್ಯವಾದಗಳು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.